ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ಕಲ್ಯಾಣ ಜುವೆಲರ್ಸ್ ವತಿಯಿಂದ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಕೇಕ್ ಕಟ್ ಮಾಡಿ ಅದನ್ನು ವಿದ್ಯಾರ್ಥಿಗಳಿಗೆ ಕೊಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ಇಂದು ಕಲ್ಯಾಣ ಜುವೆಲರ್ಸ್ ಅವರು ಶಿಕ್ಷಕರ ಮೇಲಿರುವ ಅಭಿಮಾನ, ಪ್ರೀತಿ, ಕಾಳಜಿ ಮತ್ತು ಗೌರವದಿಂದ ಶಿಕ್ಷಕರನ್ನ ಶಿಕ್ಷಕಿಯರನ್ನು ಕರೆಯಿಸಿ ಅವರ ದಿನಾಚರಣೆಯನ್ನ ಆಚರಣೆ ಮಾಡುತ್ತಿರುವುದು ನಿಜವಾಗಲೂ ಅವರು ಶಿಕ್ಷಕರ ಮೇಲಿಟ್ಟಿರುವ ಗೌರವವನ್ನ ಎತ್ತಿ ತೋರಿಸುತ್ತದೆ. ಜೊತೆಗೆ ಶಿಕ್ಷಕರಿಗಾಗಿ ವಿವಿಧ ಕ್ರೀಡೆಗಳನ್ನ ತಮ್ಮ ಶಾಪ್ನ ಆವರಣದಲ್ಲಿ ಆಯೋಜನೆ ಮಾಡಿ ಶಿಕ್ಷಕರೊಂದಿಗೆ ತಾವು ಸಹ ಕ್ರಿಯಾಶೀಲರಾಗಿ ಭಾಗಿಯಾಗಿ ಜೊತೆಗೆ ಶಿಕ್ಷಕರ ವಿಚಾರಗಳನ್ನ ವಿಶೇಷವಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರನ್ನ ಮತ್ತು ಅವರ ವಿಚಾರಗಳನ್ನ ಹಂಚಿಕೆ ಮಾಡಿಕೊಳ್ಳಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಭಾಗವಹಿಸಿದಂತ ಎಲ್ಲರಿಗೂ ಸಹ ಉಪಹಾರ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಪ್ರಶಸ್ತಿ ಪತ್ರವನ್ನ ಮತ್ತು ತಮ್ಮ ಕಡೆಯಿಂದ ನೆನಪಿನ ಕಾಣಿಕೆಯನ್ನ ಕೊಡುತ್ತಿರುವುದು ಸಂತೋಷದ ಸಂಗತಿಯಾಗಿದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರು ತತ್ವಜ್ಞಾನಿಯಾಗಿ, ಆದರ್ಶ ಉಪನ್ಯಾಸಕನಾಗಿ, ದೇಶದ ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿಯಾಗಿ ದೇಶಕ್ಕೆ ಅವರ ಸೇವೆ ಮಾಡಿದ್ದು ಅಪಾರ. ಅವರ ಜಯಂತಿಯನ್ನ ಇಂದು ನಾವು ಶಿಕ್ಷಕರ ದಿನಾಚರಣೆ ಎಂದು ಆಚರಣೆ ಮಾಡುತ್ತಿದ್ದೇವೆ. ಅವರ ಅಪಾರವಾದ ಸೇವೆಯನ್ನ ಭಾರತ ಘನ ಸರ್ಕಾರ ಗೌರವಿಸಿ ಹಿನ್ನೆಲೆಯಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಅಂತವರನ್ನ ಸ್ಮರಣೆ ಮಾಡುತ್ತಾ ಜೊತೆಗೆ ನನ್ನ ಶೈಕ್ಷಣಿಕ ಬದುಕಿಗೆ ದಾರಿದೀಪವಾದ ಗುರುಗಳಿಗೆ ನಮನಗಳನ್ನ ಸಲ್ಲಿಸುತ್ತಾ ಶಿಕ್ಷಕರ ದಿನಾಚರಣೆಯ ವಿಚಾರಗಳನ್ನ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ಕಲ್ಯಾಣ ಜ್ಯುವೆಲರ್ಸ್ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿಯವರಿಗೆ ಆತ್ಮೀಯವಾದ ವಂದನೆಗಳನ್ನ ಸಲ್ಲಿಸಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಅವರ ಕಾರ್ಯ ನಿಜವಾಗಲೂ ಮೆಚ್ಚುವಂತದ್ದು ಡಾಕ್ಟರ್ ಬಿರಾದಾರ್ ಎಂದು ಹೇಳಿದರು. ನಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಂಜುಳಾ ಶಿಕ್ಷಕಿಯು ಈ ಒಂದು ಶಿಕ್ಷಕರ ದಿನಾಚರಣೆ ಹಿನ್ನೆಲೆ ಕಾರ್ಯಕ್ರಮದ ಉದ್ದೇಶ ಜೊತೆಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ವಿಚಾರಗಳ ಮತ್ತು ಅವರ ಕಾರ್ಯಗಳ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಜುವೆಲರ್ಸ್ ವಿವಿಧ ಹಂತದ ಅಧಿಕಾರಿಗಳು, ಸಿಬ್ಬಂದಿಯವರು ಜೊತೆಗೆ ವಿವಿಧ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಮಕ್ಕಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ 5 ಎಂದ ತಕ್ಷಣವೇ ಭಾರತೀಯ ಜನರಿಗೆ ನೆನಪಾಗುವುದು ಶಿಕ್ಷಕರು. ಕಾರಣ ಇಷ್ಟೇ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತಿಯನ್ನ ಭಾರತದಲ್ಲಿ ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಿದ್ದಾರೆ. ನನಗೆ ಬಹಳ ಸಂತೋಷವೇನೆಂದ್ರೆ, ಬೇರೆಯವರು ಶಿಕ್ಷಕರನ್ನು ಸ್ಮರಣೆ ಮಾಡ್ತಾರೆ, ಶಿಷ್ಯರು ಗುರುಗಳನ್ನ ಸ್ಮರಣೆ ಮಾಡ್ತಾರೆ. ಆದ್ರೆ ಇವತ್ತ ಕಲ್ಯಾಣ ಜ್ಯುವೆಲರ್ಸ್ ಅವರು ನಮ್ಮನ್ನೆಲ್ಲ ಕರೆಸಿ ಜೊತೆಗೆ ಆಟವನ್ನ ಆಡಿಸಿ ಮನೋರಂಜನೆಯನ್ನ ಕೊಡಿಸಿ, ಗೆದ್ದರಿಗೆ ಅವ್ರು ಬಂಗಾರ ಕೊಡ್ತಾರೆ, ಏನ್ ಮಾಡ್ತಾರೆ ಅವ್ರು ಗೊತ್ತಿಲ್ಲ ಅಲ್ಲ, ಅವ್ರು ಕೊಡ್ಬೋದು, ಹೌದಾ? ಅದು ಕೊಟ್ಟರು ನಾನು ಬೇಡ ಅಲ್ಲ, ಕೊಟ್ಟರು ಬೇಡ ನಾನು. ಹೌದು, ಒಳ್ಳೆಯದು. ನಾನು ಏನಂದ್ರೆ ಟು ರಿಲ್ಯಾಕ್ಸ್ ಆಫ್ ಮೌತ್. ಸಾಮಾನ್ಯವಾಗಿ ನಮ್ಮ ಮಕ್ಕಳಿಗೆ ಆಟ ಆಡಿಸ್ತೇವೆ. ಆ ಆಟದಲ್ಲಿ ಭಾಗಿಯಾದಾಗ ಆ ಮಕ್ಕಳು ಮಾಡ್ತಕ್ಕಂಥ ಚಟುವಟಿಕೆಯನ್ನ ಇವತ್ತು ಶಿಕ್ಷಕರ ಮೂಲಕ ಮಾಡಿಸ್ಕೊಟ್ರಲ್ಲ, ಇಡೀ ಟೀಮ್ಗೆ ಅಭಿನಂದನೆಗಳು. ಯಾಕಂತ ಕೇಳು, 50, 55, 58 ವರ್ಷದ ನಾವಿದ್ದೀವಿ. ನಾವೆಲ್ಲರೂ ವಯಸ್ಸು ಮನಸ್ಸನ್ನ ಬಿಟ್ಟು ಮನಸ್ಸನ್ನು ಇಟ್ಟು ಇಲ್ಲಿ ಆಟ ಮಾಡಿದ್ವಲ್ಲ, ನಿಜವಾಗ್ಲೂ ಆ ಟೀಮ್ಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಬಹಳ ಸಂತೋಷ. ಇವತ್ತೇ ಎಷ್ಟು ಮಹತ್ವ ಅಂದ್ರೆ, ಒಂದು ಶಿಕ್ಷಕರ ದಿನಾಚರಣೆ, 2 ಈದ್ ಮಿಲಾದ್, 3 ಬಸವ ಅಭಿಯಾನ ಸಂಸ್ಕೃತಿಯ ಆಗಮನದ ರಥ ಇವತ್ತು. ಜೊತೆಗೆ ನಿನ್ನೆ ಪ್ರಾರಂಭವಾಗಿರುವಂತಹ ಗಣೇಶ ವಿಸರ್ಜನೆ ಇವತ್ತಾದ್ರೂ 12-1 ಗಂಟೆ ತನಕ ನಡೆದಾವ. ಇಷ್ಟೆಲ್ಲ ಮಧ್ಯದಲ್ಲಿ ರಾಯಚೂರು ಶಾಂತಿ ಇದೆ ಅಂತಂದ್ರೆ ಉತ್ತಮ ಪ್ರಜೆಗಳಿಗೆ ನಾವೆಲ್ಲರೂ ಏನ್ ಮಾಡಿದ್ದೇವೆ, ಉಪನ್ಯಾಸವನ್ನು ನೀಡಿದ್ದೇವೆ, ಮಾರ್ಗದರ್ಶನ ಅದಕ್ಕೆ ಶಿಕ್ಷಕರಂದ್ರೆ ಕಾರಣಕ್ಕಿಲ್ಲ. ಇಂಥ ಸುಸಂದರ್ಭದಲ್ಲಿ ಬಹುಶಃ ಈಗಾಗಲೇ ಸ್ನೇಹಿತರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ವಿಚಾರಗಳನ್ನ ಮತ್ತು ಅವರ ಭಾವನೆಗಳನ್ನ ಒಬ್ಬ ಉಪನ್ಯಾಸಕರಾಗಿ, ನಂತರ ಉಪರಾಷ್ಟ್ರಪತಿಯಾಗಿ, ನಂತರ ರಾಷ್ಟ್ರಪತಿಯಾಗಿ ಹಲವಾರು ದೇಶ ವಿದೇಶಗಳಲ್ಲಿ ಸಂಚಾರ ಮಾಡ್ತಾರೆ. ಆದ್ರೆ ಅವರ ಉಪನ್ಯಾಸವನ್ನು ಮೆಚ್ಚಿ ವಿದೇಶಿಯರು ಇನ್ನು ನಮ್ಮಲ್ಲಿ ಸ್ಟಡಿಗೆ ಬರ್ರಿ ಅಂತ ಹೇಳ್ತಾರೆ. ನಾನು ವಿದೇಶಕ್ಕೆ ಸ್ಟಡಿಗೆ ಹೋಗಲ್ಲ, ನಿಮ್ಮ ದೇಶದಲ್ಲಿ ಏನಾದ್ರೂ ವಿದ್ಯಾರ್ಥಿಗಳಿದ್ರೆ ಕರೀರಿ, ನಾವು ಉಪನ್ಯಾಸ ಮಾಡ್ಲಿಕ್ಕೆ ಬರ್ತಂದ್ರೆ. ದೇಶದ ಒಬ್ಬ ರಾಷ್ಟ್ರಪತಿ, ಒಬ್ಬ ತತ್ವಜ್ಞಾನಿ, ಒಬ್ಬ ರಾಜಕಾರಣಿ, ಒಬ್ಬ ಉಪನ್ಯಾಸಕ ವಿದೇಶಿಯ ವಿದ್ಯಾರ್ಥಿಗಳಿಗೆ ಪ್ರಪ್ರಥಮವಾಗಿ ಉಪನ್ಯಾಸ ನೀಡಿದಂತ ವ್ಯಕ್ತಿ, ಮಹಾನ್ ವ್ಯಕ್ತಿ ಅಂದ್ರೆ ಅದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು. ನಾವೆಲ್ಲ ಹೆಮ್ಮೆ ಪಡ್ತೀವಿ, ಸರ್ ನಮ್ಮ ಮಕ್ಕಳು ವಿದೇಶದಲ್ಲಿ ಓದ್ತಾರೆ, ನಮ್ಮ ಮಕ್ಕಳು ವಿದೇಶದಲ್ಲಿ ಓದ್ತಾರೆ. ಆದ್ರೆ ವಿದೇಶದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ಮಾಡುವಂತ ಅಷ್ಟು ಸರಳವಲ್ಲ. ಆ ಸಂದರ್ಭದಲ್ಲಿ ಉಪನ್ಯಾಸವನ್ನು ಮಾಡಿ ತಮ್ಮ ತತ್ವಜ್ಞಾನ, ತಮ್ಮ ಜ್ಞಾನವನ್ನ, ತಮ್ಮ ರಾಜಕಾರಣ ವಿಚಾರಗಳನ್ನ, ಜೊತೆಗೆ ಶಿಕ್ಷಕ ವೃತ್ತಿಯ ಅನುಭವಗಳನ್ನ ಆತ್ಮೀಯವಾಗಿ ಹಂಚಿಕೊಂಡು ಅಲ್ಲಿ ಹಲವಾರು ಬಹುಶಃ ಅವರಿಗೆ ಭಾರತ ರತ್ನ, ಅದು ಒಬ್ಬ ಶಿಕ್ಷಕರಿಗೆ, ಒಬ್ಬ ಉಪನ್ಯಾಸಕರಿಗೆ ಸಿಗುವುದು ಅಪರೂಪ. ಅಂತ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುವಂತ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತಿಯನ್ನು ಇವತ್ತ ನಮ್ಮ ಕಲ್ಯಾಣ್ ಜುವೆಲ್ಲರ್ಸ್ ಅವರು ಎಲ್ಲ ಟೀಚರ್ ಸಂಗಡ ಬಹುಶಃ ನನಗೆ ಆ ಬಿಸ್ಕಿಟ್ ತಿನ್ನುವಂತ ದೃಶ್ಯ ಬಹಳ ಇದಾಯಿತು. ಆಮೇಲೆ ಚೇರ್ ಅಂತ ನಾನು ನೋಡಿದೆ, ನಮ್ಮ ಮೇಡಮ್ ಅವರು ನೋಡು ಆ ಚಟುವಟಿಕೆಯಲ್ಲಿ ಭಾಗಿಯಾಗಿ ಅವರು ಫಸ್ಟ್ ಬಂದ್ರು. ಗೆಲ್ಲಲಿಕ್ಕೆ ದೇಹ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ, ಹೌದಾ? ಆ ಮನಸ್ಸನ್ನು ಇಟ್ಟುಕೊಂಡು ಆ ಆಟ ಆಡಿದ್ರೆ ನಿಜವಾಗ್ಲೂ ಒಂದ್ಸಲ ಜೋರಾಗಿ ಚಪ್ಪಾಳೆ. ಜೊತೆಗೆ ವಿವಿಧ ಆಟದಲ್ಲಿ ಇವತ್ತು ಬಲೂನ್ ಆಗಿರ್ಬೋದು, ಇನ್ನಿತರ ಆಟಗಳಲ್ಲಿ ಸಕ್ರಿಯವಾಗಿದ್ದರೆ ನಮ್ಮ ಮನಸ್ಸನ್ನ ಸಂತೋಷ ಉಲ್ಲಾಸಗೊಳಿಸಿದಂತ ಕಲ್ಯಾಣ ಜುವೆಲ್ಲರ್ಸ್ ಅವರಿಗೆ ಮತ್ತೊಮ್ಮೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.